Hi guys, welcome back to my YouTube channel. ಇವತ್ತು ನಮ್ಮ ಭಾವ ಅವರು ಊರಿಂದ ಬಂದಿದ್ದಾರೆ. ಆ, ಇವತ್ತು ಒಂದು ಗೇಮ್ ಆಡ್ಬೇಕು ಅಂತ ಅನ್ಕೊಂಡಿದ್ವಿ. ನಮ್ಮ ಅಕ್ಕ ಮೇಕಪ್ ಮಾಡಿಸ್ಕೊತಾಳೆ ಇವಾಗ ನಮ್ಮ ಭಾವನ ಕೈಯಲ್ಲಿ. ಅವನಿಗೆ ಹ್ಮ್ blind fold challenge ಅಂತೆ.
Blind fold challenge.
ಹ್ಮ್ ಅವನಿಗೆ ಈ ಮೇಕಪ್ ಪ್ರಾಡಕ್ಟ್ಸ್ ಬಗ್ಗೆ ಝೀರೋ ಪರ್ಸೆಂಟ್ ನಾಲೆಜ್ ಇದೆ. ನೋಡೋಣ ಹೆಂಗ್ ಮಾಡ್ತಾರೆ ಅಂತ, ಫನ್ನಿ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಬನ್ನಿ ನೋಡೋಣ. ಹ್ಮ್ ಏನ್ ರವಿ ಇದು?
ಇದು ನೀವು ಹಚ್ಕೋತಿರಲ್ಲ ಫೇರ್ ಅಂಡ್ ಲವ್ಲಿ ತರ, ಆದ್ರೆ ಫೇರ್ ಅಂಡ್ ಲವ್ಲಿ ಅಲ್ಲ ಅನ್ಸುತ್ತೆ.
ನೀನ್ ಹೇಳ್ಬಾರ್ದು ಕವ್ಯ, ಸುಮ್ಮನೆ ಇರ್ಬೇಕು. ಹ್ಮ್ ನೋಡ್ತಾವಳ ಹಂಗೆ ಹೇಳೋದಕ್ಕೆ.
ರವಿ ಸ್ವಲ್ಪ
ಎಲ್ಲ ಬಂದೇ ಇಲ್ಲ ಅನ್ಸುತ್ತೆ.
ಏನ್ ಹೇಳ್ಬಾರ್ದು, ಸ್ವಲ್ಪ ಜಾಸ್ತಿ ಏನು ಹೇಳ್ಬಾರ್ದು ನೀನು.
ಅಮ್ಮ ನವ್ಯ, ರವಿಗೆ ಏನು ಗೊತ್ತಿಲ್ಲ ನವ್ಯ.
ಪರವಾಗಿಲ್ಲ, ಏನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನೋಡೋಣ ಹೆಂಗ್ ಮಾಡ್ತಾರೆ ಅಂತ.
ನಾನು ಹಾಕ್ತೀನಿ ಬಿಡು.
ಇದಿಲ್ಲ ಇರ್ಲಿ, ಬಂತ ಬರ್ಲಿಲ್ಲ ಗೊತ್ತಿಲ್ಲ ಕೈಗಂತೂ.
ಎಲ್ಲ ಬೆರಳುಗಳಲ್ಲಿ ಮೆತ್ಕೊಂಡೈತೆ, ಬೆರಳುಗಳು.
ಸುಮ್ನಿರೆ, ನೀನೇನು ಹೇಳಂಗಿಲ್ಲ, ನೀನ್ ಸುಮ್ನೆ ಇದ್ಬಿಡು, ಮಾತಾಡ್ಲೇ ಬೇಡ.
ಹಾ ಹಾ
ಹ್ಮ್ ಇಡೀ ಹಚ್ತಾನೆ ನೋಡು.
ಹ್ಮ್ ಮೆರಳು ಗುಜ್ಜು.
ನನ್ನ ಹತ್ರ ಮೇಕಪ್ ಮಾಡಿಸ್ಕೋಬೇಕಾದ್ರೆ ಅದೃಷ್ಟ ಮಾಡಿರ್ಬೇಕು.
ಅದೇನ್ ರವಿ ಮುಖ ಕುಚ್ಚ?
ಹ್ಮ್
ಹಾ, ಇದಾದ್ಮೇಲೆ ಇನ್ನೊಂದೇನೋ ಬಳಿಬೇಕು ಅಂತಾರೆ, ಏನದು?
ಇದು ಫೇರ್ ಅಂಡ್ ಲವ್ಲಿ
ಇದೇನಾ
ನೀನೇನು ಎತ್ಕೊಳ್ಬೇಡ, ಸುಮ್ನಿರು, ಅವನೇ ಎತ್ಕೋತೇನೆ.
ಅದಲ್ಲ ನವ್ಯ, ಸ್ಟೆಪ್ ಬೈ ಸ್ಟೆಪ್ ಆದ್ರೂ ನಾನು ಮಾಡಿಸ್ತೀನಿ.
ಬೇಡ ಬೇಡ, ನೀನೇನು ಹೇಳ್ಬೇಡ.
ಬಂತ?
ಇಲ್ಲ ಬಂದಿಲ್ಲ,
ಬಂತು ಬಂತು.
ಸುಮ್ನಿರು ಅಂದೆ.
ನವ್ಯ
ಅಲ್ಲಲ್ಲೇ
ಹ್ಞೂ ಅಲ್ಲೇ ಅಲ್ಲಿ. ವೆರಿ ಗುಡ್ ರವಿ, ನೀನು ಏನಾಗ ಹೊಸು ಹೊಸು ಚೆನ್ನಾಗಿ
ಮತ್ತೆ. ಹಾ, ಈಗ ನೆಕ್ಸ್ಟ್
ಚೆನ್ನಾಗಿ ಹಚ್ಚಿದ್ಯಾ ಪೇಂಟು?
ಏನ್ ಟಚ್ಚಿನ ಈಗ ಕ್ಯಾಪ್ ಹಾಕ್ಬೇಕಲ್ಲ.
ಕೆಂಪು ಹಾಕ್ಬೇಕಾ?
ನಾನು ಹಾಕ್ಲಾ?
ಹ್ಞೂ ಹಾಕು.
ಹ್ಮ್, ಎರಡಾಯ್ತು.
ಹ್ಞೂ ಬಳಿ. ಏನದು? ಏನ್ ರವಿ ಅದು?
ಪೌಡ್ರು
ಹ್ಮ್
ಹಾ ಬಂದೈತೆ ಬಂದೈತೆ. ಸಾಕ್ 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 ಸಾಕ್.
ಸುಮ್ನಿರೇ, ನೀನೇನ್ ಹೇಳ್ಬಾರ್ದು, ಅವನು ಹೆಂಗ್ ಬೇಕೋ ನಂಗೆ ಹಾಕಂತಾನೆ.
ಬಾರ್ದಿ.
ಅವ್ವ ಮೆಚ್ಚದ ಫುಲ್ಲು. ನವ್ಯ
ಸುಮ್ನೆ ನೀನೇನು ಹೇಳಂಗಿಲ್ಲ ಅಂತ ಹೇಳದ್ನಲ್ಲ, ಸುಮ್ನೆ ಇದ್ಬಿಡಿ ಇವಾಗ.
ನವ್ಯ ಎಲ್ಲ ಬಟ್ಟೆ ಮೇಲೆ ಸೋರಿಸ್ತಾ ಇದೀಯಾ?
ನೀವು ಏನು ಮಾತಾಡಂಗಿಲ್ಲ, ಮೇಕಪ್ ಮಾಡ್ತಾರೆ ನಾನು.
ಹ್ಞೂ ಸೈಲೆಂಟ್ ಆಗಿರಕ್ ಹೇಳು, ಇಲ್ಲ ಪ್ಲಾಸ್ಟರ್ ಯೂಸ್ ಮಾಡೋಣ ರವಿ.
ಹಾ, ಪ್ಲಾಸ್ಟರ್ ಹಾಕ್ಬಿಟ್ರಲ್ಲ ಮಖಕ್ಕೆ.
ಹಾ ಸುಮ್ ಕುತ್ಕೊಂತಾಳ ಅವಾಗ.
ಬಕ್ರಾ ಬಕ್ರಾ
ರವಿ ನೀಟಾಗಿ ಮಾಡ್ರಿ ಪ್ಲೀಸ್, ಚೆನ್ನಾಗಿ ಉಜ್ಜೋದು, ನೀಟ್ ವೇಟಾಗಿರುತ್ತೆ.
ಡೌರಾಣಿ ಅಷ್ಟೇ. ಕೊಡಿ ರವಿ, ಮುಖ ಕೊಡಿ ರವಿ, ಚೆನ್ನಾಗಿ ಹೇಳ್ತೀನಿ.
ಹ್ಮ್ ಹಂಗ್ ಮಾಡ್ಬಾರ್ದು, ಹಿಂಗ್ ಕೆಳಗಡೆ ಮಾಡ್ಬಾರ್ದು, ಹಿಂಗ್ ಮೇಲಕ್ ಮಾಡ್ಬೇಕು ನೋಡ.
ಹಾ ಇರು, ಆಯ್ತಾಯ್ತು. ಹಾ ಹಾ
ಹ್ಮ್, ನೈಸ್ ಮಾಡ್ತಾವನೆ.
ಸಾಕು,
ರವಿ ಇರು ರವಿ, ಹ್ಮ್ ಸಾಕಿರು ಇರು ಒಂದ್ ನಿಮಿಷ, ಇದ್ರಲ್ಲಿ ನೀಟಾಗಿ ಮಾಡು.
ಇದು ಸಾಕದು. ಇದು ಹಾ
ಏನ್ ರವಿ ಅದು?
ಪೇಂಟ್ ಹೊಡೆ ಬ್ರಷ್. ಆದ್ರೂ ಬ್ರಷ್ ಚಿಕ್ಕದಾಯ್ತಲ್ಲ,
ಹ್ಮ್, ಸ್ವಲ್ಪ ದೊಡ್ಡದು ಎತ್ಕೊ ರವಿ.
ದೊಡ್ಡದು ಬ್ಯಾಗಲ್ಲಿ ಇರ್ಬೇಕಷ್ಟೇ.
ಹ್ಮ್ ಬೇಡ, ಇದ್ರಲ್ಲೇ ಮಾಡು.
ಆದ್ರೂ ಸಣ್ಣ ಬ್ರಷ್ಗಳಲ್ಲಿ ಮಾಡ್ಬೇಕಾದ್ರೆ ಹಿಂಸೆ. ದೊಡ್ಡ ಬ್ರಷ್ ಎಲ್ಲ ಅಗಲ ಮಾಡ್ಕೊಂಡ್ ಬಂದ್ಬಿಡ್ಬೋದು. ಹ್ಮ್ ಸಾಕು. ಎಲ್ಲಿ ಇಲ್ಲೊಂದು ಪೇಂಟ್ ಇರಬೇಕು.
ಕಣ್ಣಿಗೆ ಹಾಕೋದು.
ಇಲ್ಲ, ಲಿಪ್ಟಿಕ್ ತಾನೇ ಇದು.
ಹ್ಞೂ ಜಸ್ಟ್ ಹಂಗೆ ತೆಗಿ.
ಲಿಪ್ಸ್ಟಿಕ್ ಅದು, ಲಿಪ್ಸ್ಟಿಕ್ ಅದು, ಲಿಪ್ಸ್ಟಿಕ್ ಅದು ಹಾಕು ರವಿ, ಹೇಳ್ತೀನಿ.
ಹ್ಮ್
ಲಿಪ್ಸ್ಟಿಕ್ ಅದು.
ಹಾ ಕಣ್ಣಿಗೆ. ಹ್ಞೂ ಹುಷಾರು. ಕನ್ನಡಿ ಕೊಡೆ. ಅಯ್ಯೋ
ಹ್ಮ್, ಹೇಳಿ ರವಿ, ಒಂದ್ ಕಿಲೋಮೀಟರ್ ಬರ್ಬೇಕು.
ರವಿ ಕಣ್ಣು ಹುಷಾರು. ರವಿ ರವಿ ಕ ರವಿ ಕ ಕಣ್ಣಿಗೆ ಏನಾದ್ರು ಹಚ್ಚು ರವಿ.
ಮೇಲೆ
ಏಯ್ ಆಚೆ ಎಲ್ಲ ಹಚ್ಬಾರ್ದು, ಕಣ್ಣತ್ರ ಅಷ್ಟೇ.
ಕಣ್ಣಷ್ಟು ಅಷ್ಟೇ ಹಚ್ಚಿರೋದು.
ಅವನ್ ಕಣ್ಣತ್ರ ಅಷ್ಟೇ ಹಚ್ತಾವನೆ ಪಾಪ.
ಏ
ಅಷ್ಟೇ ಸಾಕು, ಜಾಸ್ತಿ ಹಚ್ಚಬಾರ್ದು.
ಹ್ಮ್, ಜಾಸ್ತಿ ಹಚ್ಬಾರ್ದಾ?
ಹ್ಮ್ ಜಾಸ್ತಿ ಹಚ್ಚಬಾರ್ದು.
ನೆಕ್ಸ್ಟ್ ನೀನ್ ಎತ್ಕೋ ರವಿ, ಎತ್ಕೋ.
ನೆಕ್ಸ್ಟ್ ಮೇಕಪ್ ಮಾಡ್ಬೇಕಲ್ಲ.
ಏನ್ ಎತ್ಕೋತೀಯ ನೋಡೋಣ.
ಇದು ಐಬ್ರೋ,
ಎತ್ಕೊಟ್ಬಿಟ್ಲಾ?
ನನ್ನ ಐಬ್ರೋ ಎಲ್ಲಿದೆ ನೋಡ್ಕೋ. ಇರು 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 ಇಲ್ಲ ಅಮ್ಮ, ಇದ್ರಲ್ಲಿ ನೋಡಿ ಇನ್ನ ಐತೆ. ಹ್ಮ್ ನನ್ ಕಣ್ಣು ಐಬ್ರೋ ಎಲ್ಲಿದೆ ನೋಡ್ಕೋ. ಸಾಕು
ಏ ಬರೀ ಇನ್ನೊಂದ್ ಸ್ವಲ್ಪ ಪೆನ್ಸಿಲ್ ಕೊಟ್ರೋದು ಬರೆಯೋದಕ್ಕೆ.
ಸಾಕು. ಹ್ಮ್ ಏಯ್ ಅದ್ ಅದೇ ಅದೇನಿಲ್ಲ, ಅದ್ರದ್ದೇನಿಲ್ಲ ಕೆಲ್ಸ.
ಹಾ
ಆಯ್ತಾ?
ಡಬ್ಬ ಮೇಕಪ್ ಡಬ್ಬ ಎತ್ತಿಟ್ಟವ್ರು ಯಾರ ಇಲ್ಲಿ ಇತ್ತು ಆಗ್ಲೇ.
ನೀ ಅದು ಕೊಡ್ತೀನಿ ರಪ್ಪ.
ಹ್ಮ್
ಡಬ್ಬ ಏನ್ ಡಬ್ಬ ರವಿ?
ನಾವೇ ಕ್ಲೋಸ್ ಮಾಡ್ಬೇಕಾ?
ಕ್ಲೋಸ್ ಮಾಡ್ಕೊತಿ ಮಾಡಿದ್ಯಾ?
ಹ್ಮ್ ಹ್ಮ್
ಏನ್ ರವಿ ಅದು?
I shadow palette.
ಇದು Palette palette ಅಂತೆ.
ರವಿ
ಹಾ.
ಏನ್ ಪ್ಲೇಟು?
ಛೀ, ಸಾಕ್ ಬಿಡು.
ಅಲ್ಲೇ ಸಾಕು.
ಹ್ಮ್ ಹಚ್ಚ ಹಚ್ಚ ಹಚ್ಚ, ಹೇಳ್ತೀನಿ ಹಚ್ಚು ನೀನು, ಆಮೇಲೆ ನೋಡ್ಕೊಳ್ಳೋಣ. Wow, super fantastic Ravi.
ಏಯ್ ಹ್ಮ್ ಇನ್ನೊಂದ್ ಕಲರ್ ಹಚ್ಚು ಅದ್ರ ಮೇಲೆ, ಅದ್ ನೂಡ್ ಕಲರು.
ಇಲ್ಲಮ್ಮ.
ಈ ಕಡೆ ತೆಗಿಬೇಡ ರವಿ, ಈ ಕಡೆ ಅಷ್ಟೇ.
ಸುಮ್ಮನಿರೋ ನೀ, ಎಲ್ ಬೇಕೋ ತಕ್ಕೋ ರವಿ ನೀನು.
ಅದ್ ನಾನು ಮಾಡಿದಾಗ ಮಾಡಿಸ್ಕೊಳಲ್ಲ ನೋಡ್ರಿ ನೀವು, ಅದೇ ನಮ್ಗೆ ಬೇಜಾರಾಗಿದೆ.
ಹ್ಮ್ ಅದೇ ಬೇಜಾರಾಗೋದು. ಸುಮ್ಮನೆ ಯಾವ್ದೋ ಒಂದು ಕಲರ್ ಹಾಕ್ತೀನಿ, ಹಾಕಿಸ್ಕೊನು.
ಹಾ ಆಗ
ಅಲ್ಲಲ್ಲ, ಕಣ್ಣಿಗೆ ಹಾಕೋದದು
ನಾವ್ ಹಾಕ್ದಂಗೆ ಹಾಕ್ಸ್ಕೋಬೇಕು. ಮೇಕಪ್ ಆರ್ಟಿಸ್ಟ್ ನೀವ ನಾವ?
ರವಿ, ಕಣ್ ಮೇಲೆ ಹಾಕೋದು ರವಿ ಅದು.
ಹಾ ಆಯ್ತು ಆಯ್ತು ಆಯ್ತು. ಹಾ ಹಾ
ಪಿಂಕ್ ಕಲರ್ ಹಾಕು ರವಿ. ನಾವೇ ಇದು ಕಾಣಿಸ್ತೈತ ನವ್ಯ?
ಯಾವ್ದು ಯಾವ ಕಲರ್ ಆದ್ರೂ ಹಾಕ್ಬೋದು ಅವನು.
ಅದು ನಮ್ಮ ಇಷ್ಟ, my choice
ಅವನಿಗೆ ನೋಡಕ್ಕಾಗುತ್ತಾ ಪಿಂಕ್ ಕಲರ್ ಯಾವ್ದು ಇದ್ರಲ್ಲಿ ಅಂತ?
ನಾನು ತೋರಿಸ್ತೀನಿ
my choice.
ಏನು ಬೇಡ, ನೀನೇನು ತೋರ್ಸ್.
ನೆಕ್ಸ್ಟ್ ಏನು ಮಾಡಬೇಕು?
ನೆಕ್ಸ್ಟ್. ಇದೆಷ್ಟನಾ ನವ್ಯ?
ಹ್ಮ್ ಹ್ಮ್
ಚೀಕ್ ಪಿಂಕ್ ಅದು ಇಟ್ಬಿಡಪ್ಪ ನೀನ್ ಸೈಡ್, ನೀನ್ ಜಾಸ್ತಿ ಒಳ್ಳೆ ಹುಡುಗ.
ಇದು ಕೊಡು, ಆಗಲ್ದ ಅಗಲ್ದು ಬ್ರಷ್ ಕೊಡು, ನವಿಲ್ ರೆಕ್ಕೆ ಬ್ರಷ್ ಕೊಡು,
ಹ್ಮ್ ಹ್ಮ್ ಇರು ಇರು, ಅದು ಅದು ಕೊಡಲ್ಲ, ಅದು ಕೊಡಲ್ಲ.
ಏನ್ ಬ್ರಷ್ ಅದ್ರ ಹೆಸರು?
ನವಿಲ್ ನವಿಲ್ ರೆಕ್ಕೆ ಬ್ರಷ್.
ನವಿಲ್ ರೆಕ್ಕೆ ಬ್ರಷ್.
ಇದು ಚೀಕ್ ಟಿಂಟ್ಸ್, ಇದು ಇದು ಇಲ್ಲ ಹಾಕೋದು ಹಿಂಗೆ.
ಹಾಂ ಕೊಡು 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 ಕೊಡು.
ಇದು
ಹ್ಮ್
ಓಪನ್ ಮಾಡಿದ್ಯಾ?
ಮೆಲ್ಲಗೆ. ಹ್ಞೂ
ಓಪನ್ ಮಾಡಿದ್ಯಾ?
ಇದೇನು ಪೌಡರ್ ಟೈಪಾ ಏನಿದು?
ಪೌಡ್ರೆ ಅದು, ಹಾಕು ಮುಖ ಎಲ್ಲ ಬಳಿ. ಹ್ಮ್ ಅಷ್ಟೆ.
ನೀಟಾಗಿ ಬ್ಲೆಂಡ್ ಮಾಡ್ಬೇಕು ಅದು, ಇಲ್ಲಾಂದ್ರೆ ಡಾಟ್ಸ್ ಡಾಟ್ಸ್ ಅಲ್ಲೇ ಇರುತ್ತೆ.
ಆಯ್ತು, ಎಷ್ಟು ಜನಕ್ಕೆ ಮಾಡಿರಲ್ಲ ನಾವು, ಇದೇನು ಹೊಸ್ತ ನಮ್ದು?
ಹ್ಮ್ ಎಷ್ಟು ಮನೆ ಪೇಂಟ್ ಮಾಡಿಲ್ಲ.
ಎಷ್ಟು ಮನೆ ಪೇಂಟ್ ಹಾಕಿರಲ್ಲ.
ಈ ಬೆರಳಲ್ಲಿ ಎತ್ಕೋ ರವಿ. ಹ್ಞೂ
ವಾವ್, ಪಿಂಕ್ ಪಿಂಕ್ ಆಗ್ಬಿಟ್ಟವಳು ಕಾವ್ಯ.
ಅಷ್ಟಿಂದ ಕಲ್ಲ ರವಿ, ಜಸ್ಟ್ ಇಲ್ಲ ನೋಡ್ ನನ್ನ ಪಿಕ್ ಪಿಂಕ್ ಮಾಡ್ತದ್ಯಾ.
ಬಾ ಇಲ್ಲಮ್ಮ, ಇಲ್ಲ ಬಾರಮ್ಮ. ಹ್ಞೂ ಸಾಕು ಬಿಡಮ್ಮ, ಎಷ್ಟು ಹಚ್ಬಾರ್ದು.
ಹ್ಮ್ ನೆಕ್ಸ್ಟ್ ಏನ್ ರವಿ?
ನೆಕ್ಸ್ಟು ಇದಾಕ್ಬೇಕಲ್ಲ ಲಿಪ್ಟಿಕ್ಕು.
ಲಿಪ್ಸ್ಟಿಕ್ಕಾ?
ಹಾಂ
ಇಲ್ಲ ಹಾಕೋದು.
ಓ I mean ಇದರ್ ಮೀನ್.
ಹ್ಮ್ ಇದರ್ ಮೀನ್. ಹ್ಮ್
ಹ್ಮ್ ಸೂಪರ್ ಆಗಿದೆ ಕಾವ್ಯ ಇವತ್ತು ಮಾತ್ರ.
ಹಾಂ ಎಲ್ಲಾದ್ರೂ ಎತ್ಕೊಬೋದಾ?
ನಾಳೆಯಿಂದ ಮೇಕಪ್ ನೀನೇ ಮಾಡ್ಬಿಡ್ ರವಿ.
ಹ್ಮ್ ಹಾಕು.
ಎಲ್ಲಿ ಇಲ್ಲ.
ಹ್ಮ್ ಇಲ್ಲಿ ಹಿಂಗ ಹಿಂಗನ್ನು.
ನವಿಲ್ ಬ್ರಷ್ ಅದು.
ಹ್ಮ್ ನೋಡ್ದಂಗೆ ಹೆಂಗ್ ಮಾಡ್ತಾನೆ.
ಹ್ಮ್ ರವಿ ಸೀರಿಯಸ್ ಆಗಿ ಚೆನ್ನಾಗಿ ಮಾಡು.
ಸುಮ್ಮನೆ ನಾನು ಸೀರಿಯಸ್ ಆಗಿ ಮಾಡ್ತಾ ಇರೋ, ಸುಮ್ಮನೆ ಕುತ್ಕೊಮ್ಮ. ಹಾ ಸಾಕು ಸಾಕು.
ಸಾಕಾ? ನಾ ಲಿಪ್ಸ್ಟಿಕ್ ಕೈಯಲ್ಲೇ ಹಾಕು.
ಇಲ್ಲ ಇಲ್ಲ, ನಾವು ಕೈ ಎಲ್ಲ ಟಚ್ ಮಾಡಲ್ಲ ಲಿಪ್ಸ್ಟಿಕ್ಕು.
ಇದು ಈ ಬೆರಳಲ್ಲಿ ಎತ್ಕೊ. ಇದೆಲ್ಲ ಲಿಪ್ಸ್ಟಿಕ್ಗಳೇ. ಇರುವ ನಿಮಿಷ.
ಹಾ
ಲಿಪ್ಸ್ಟಿಕ್ ಬೇರೆ ಲಿಪ್ಸ್ಟಿಕ್ ಕೊಡು, ಹಾಕ್ತಾನ ಅವನು.
ಅಮ್ಮ ಯಾವ ಕಲರ್ ಬೇಕಾದ್ರೂ ಚೂಸ್ ಮಾಡ್ಕೊಂಡ್ಲಿ. ಇಲ್ಲಿ ಇಲ್ಲೊಂದಿದೆ,
ನೀನೇ ನೀನೇ ಕಟ್ಟಿಸ್ತಾ ಇದ್ಯಾ?
ಹ್ಮ್
ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ.
ಬಿಡು.
ಬಿಡು ಸುಮ್ನೆ, ಬಿಡು ಸುಮ್ನೆ ನೀನು.
ಯಾವ್ದು ಹೌದು
ಸಾಕು ಜಾಸ್ತಿ. ಹ್ಮ್
ಇರು, ಮೂತಿ ಮುಚ್ಕೊಂಡ್ರೆ ಲಿಪ್ಟಿಕ್ ಹೆಂಗ ಆಗುತ್ತೆ ಇದೆ.
ಹ್ಮ್
ಇರೋ ನಿಮಿಷ, ನಗ್ಸ್ಬೇಡ. ಹ್ಮ್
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 ಸೋಮ
ಸುಮ್ನಿರೇ ನೀನು. ನೀನ್ ಯಾಕೆ ಹೂ ಆ ಅನ್ನೋದು?
ಓ
ಮೇಕಪ್ ಅವನ್ ಹೆಂಗೋ ಮಾಡ್ತವನೆ.
ಅನ್ಕೋ. ಹಾ ಮುಗಿತಾ?
ಹ್ಮ್ ಸೂಪರ್ ರವಿ.
ಅಷ್ಟೇನಾ?
ಇರು ಇರು, ಬೊಟ್ಟಿಡಲ್ವಾ? ಐಲೈನರ್ ಕೊಡೆ.
ಹ್ಮ್ ಬಟ್ಟೆ ಯಾವ್ದಿದು? ದೃಷ್ಟಿ ಬಟ್ಟೆ. ಹಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಯಾವ್ದಾದ್ರು ಮೇಕಪ್ ಫಂಕ್ಷನ್ ಇದ್ದರೆ ನನ್ನ ವಿಸಿಟ್ ಮಾಡ್ರಿ.
ಹ್ಮ್
ಈ ಥರ ಮೇಕಪ್ ಎಲ್ಲೂ ಯಾರೂ ಮಾಡಲ್ಲ ಅನ್ಸುತ್ತೆ.
ಕಾಂಟ್ಯಾಕ್ಟ್ ಮಾಡಿ.
ಏ ಅವನು ಐಲೈನರ್ ಹಾಕಿಲ್ಲ ಕಣ್ಮೇಲೆ, ಕಾಜಲ್ ಅಷ್ಟೇ ಹಾಕಿದಾನೆ
ಅಮ್ಮ ಬೇಡಮ್ಮ.
ರವಿ. ಐಲೈನರ್ ಹಾಕಿಲ್ಲ ರವಿ.
ಸಾಕು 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 ಸದ್ಯಕ್ಕೆ, ಯಾಕಂದ್ರೆ ಚೇಂಜ್ ಆಗೋಯ್ತು ಜಾಗ.
ಹ್ಮ್ ಸರಿ ಆಯ್ತು. ಎಲ್ಲಿ ತೋರ್ಸ ನಾನು ಹೆಂಗಿದ್ದೀನಿ ಅಂತ. ಕನ್ನಡಿ ಕೊಡೆ.
ಕನ್ನಡಿನ
ಬಿಚ್ಚದ ರವಿ?
ವಾವ್
ಎಷ್ಟ್ ಚೆನ್ನಾಗ್ ಮಾಡಿದ್ಯಾ ಗೊತ್ತಾ ರವಿ? ಸೀರಿಯಸ್ಲಿ ಪಿಂಕ್ ಪಿಂಕ್ ಆಗಿ ಮಾಡಿದ್ಯಾ.
ವಾವ್ ಸೂಪರ್. ಓ ಸಕ್ಕತ್ತಾಗೈತೆ. ಏನು ಅಂತದೇನು ಕೆಡ್ಸಿಲ್ಲ ಬಿಡಿ, ಚೆನ್ನಾಗೈತೆ,
ಚೆನ್ನಾಗ್ ಮಾಡಿದ್ಯಾ?
ಲಿಪ್ಸ್ಟಿಕ್ ನೋಡಿ ಚೆನ್ನಾಗ್ ಹಾಕಿದ್ಯಾ.
ಕನ್ನಡಿ ಕೊಡೆ, ಕನ್ನಡಿ ಕೊಡು, ಕನ್ನಡಿ ಕೊಡು ನೋಡೋಣ.
ಸೂಪರ್ ಆಗೈತೆ.
ಅಲ್ಲೈತೆ ನೋಡು ಕನ್ನಡಿ ಚಿಕ್ಕದು. ನಿಜ ಚೆನ್ನಾಗ್ ಮಾಡಿದ್ಯಾ ರವಿ?
ಸಕ್ಕತ್ತಾಗ ಮಾಡಿದೀನಿ.
ಹೆಂಗ್ ಮಾಡೋನ್ ಗೊತ್ತಾ ಚಿನ್ನಿ?
ಈ ತರ ಯಾರು ಮಾಡಕ್ ಆಗೋದಿಲ್ಲ.
Green colour. ಅಯ್ಯೋ ಬೊಟ್ಟು ಇಲ್ಲಿಡ್ತಾರ ರವಿ ಯಾರಾದ್ರೂ?
ಹೆಂಗೆ? ಹೂನೆ
ಅಲ್ಲೇ ಬರೋದು
ಚೀಕ್ ಟಿಂಟ್ಸ್ ನೋಡ ಹೆಂಗ್ ಹಾಕಿದಾನೆ. ಓಹೋ ಇದೇನ್ ರವಿ ಇಲ್ಲಿ ಕಾಡ್ಗೆ
ಅದು ದೃಷ್ಟಿ ಆಗಿರ ಮೂಗ್ಗೆ.
ಕಾಡ್ಗೆ ಎಲ್ಲ ಹಾಕ್ಬೇಕು ಅಲ್ಲಿ ಬಿಟ್ಟು ಬೇರೆ ಕಡೆ ಹಾಕಿದಾನೆ ನವ್ಯ.
ಹಾ ಹಂಗಲ್ಲ, ಅದು ದೃಷ್ಟಿ ಆಗಿರ.
ಇಲ್ಲಿ ತಾನೇ ಕಾಡಿಗೆ ಹಾಕೋದು, ಇಲ್ಲಿ ಯಾಕೆ ಹಾಕಿದ್ಯಾ ಮತ್ತೆ?
ಹ್ಮ್ ನಾ ಕಂಟಕ್ಕೆ ಹಾಕದ್ರೆ
ಕೆಳಗಿದಲ್ಲ ಒಂದ್ ಕಿಲೋಮೀಟರ್ ಕೆಳಗಡೆಗೆ.
ನಾ ದೃಷ್ಟಿ ಬಟ್ಟು ಇಲ್ಲಿಡ್ತಾರೆ, ಇಲ್ಲಿಟ್ಟಿದ್ಯಾ ನೀನು?
ಹಾ ಅದು ಹೆವಿ ದೃಷ್ಟಿ ಕೊಟ್ಟದು.
ಲಿಪ್ಸ್ಟಿಕ್ ಅಂತೂ ಹೆವಿಯಾಗಿ ಹಾಕಿಲ್ಲ, ಸಾಕು. ಹೆಂಗೋ ಅಂದಂಗೆ ಚೆನ್ನಾಗೈತೆ. ಯಾರಿಗಾದ್ರೂ ಮದುವೆ ಬ್ರೈಡಲ್ ಮೇಕ್ ಓವರ್ ಮಾಡ್ತೀಯಲ್ಲ?
ಮಾಡ್ತೀನಿ.
ಸೂಪರ್.
ಕಣ್ಣು ಮುಚ್ಕೊಂಡು ಎಷ್ಟು ಮಾತ್ರ ಮಾಡಿದ್ರೆ ನೀನು ಕಣ್ ತಕ್ಕೊಂಡು ಮಾಡೋದು ಕಷ್ಟನಾ?
ಸರಿ, ಕಣ್ ತಕೊಂಡ್ ಮಾಡ್ತೀಯ ಇವಾಗ? ಹೆಂಗ್ ಮಾಡ್ತೀಯ ನೋಡೋಣ ಅಂತ.
ಬೇಡ ಬೇಡ, ಈಗ ಸದ್ಯಕ್ಕೆ ಸಾಕು.
ಸರಿ ಆಯ್ತು.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೆ. ಡ್ಯೂಟಿ ಮಾಡ್ಕೊಂಬಂದು ಕಣ್ಣು ನಿದ್ದೆ ಇಲ್ಲ, ನಿದ್ದೆ ಮಾಡ್ತಾ ಇದ್ದೆ. ನನ್ನ ಎಬ್ಬರ್ಸ್ಬಿಟ್ಟು ಸುಮ್ಮನೆ ಕ್ವಾಟ್ಲೆ ಕೊಡ್ತಾವ್ರೆ.
ಏನಂತ ಕ್ವಾಟ್ಲೆ ಕೊಡ್ತು ನಿಂಗೆ?
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಮ್.